ಬಂಜಾರ ಸಮುದಾಯದಿಂದ ಇಪ್ಪತ್ತು ಮನೆಗಳ ಬಹಿಷ್ಕಾರದ ಕುರಿತು ಇಂದು ನಾವು ವರದಿ ಮಾಡುತ್ತಿದ್ದೇವೆ. ಇಪ್ಪತ್ತೊಂದನೇ ಶತಮಾನದಲ್ಲಿಯೂ ಇಂತಹ ಪ್ರಕರಣಗಳು ನಡೆಯುತ್ತಿರುವುದು ಆಘಾತಕಾರಿ. ಒಬ್ಬ ಮಹಿಳೆ ಮಾಡಿದ ತಪ್ಪಿಗೆ ಇಂತಹ ಶಿಕ್ಷೆ, ಆರು ಲಕ್ಷ ಐವತ್ತು ಸಾವಿರ ದಂಡ ನೀಡಿದರೂ ನ್ಯಾಯ ಸಿಕ್ಕಿಲ್ಲ. ಹಲವಾರು ತಾಂಡ ಮುಖಂಡರಿಂದಲೂ ಈ ಸಮಸ್ಯೆಯನ್ನು ಬಗೆಹರಿಸಲು ಸಾಧ್ಯವಾಗಿಲ್ಲ. ಪೊಲೀಸ್ ಇಲಾಖೆಗೆ ಮಾಹಿತಿ ನೀಡಿದರೂ ಪ್ರಯೋಜನವಾಗಿಲ್ಲ ಎಂದು ನೊಂದವರು ಹೇಳಿದ್ದಾರೆ. ಹೌದು ವೀಕ್ಷಕರೇ, ಇಪ್ಪತ್ತೊಂದನೇ ಶತಮಾನದಲ್ಲಿ ಸಹ ಇಂತಹ ಪ್ರಕರಣಗಳು ಕರ್ನಾಟಕದಲ್ಲಿ ಬೆಳಕಿಗೆ ಬಂದಿರುವುದು ನೋಡಿದರೆ ಅಚ್ಚರಿಯಾಗುತ್ತದೆ. ಇದು ಕುಷ್ಟಗಿ ತಾಲೂಕಿನ ಹುಲಗೇರಿ ಗ್ರಾಮದಲ್ಲಿ ನಡೆದ ಘಟನೆ. ಸುಮಾರು ಎರಡು ವರ್ಷದ ಹಿಂದೆ ಒಬ್ಬ ಮಹಿಳೆ ಪರಪುರುಷನ ಸಹವಾಸ ಮಾಡಿದ್ದಾಳೆ ಎಂದು ಸಮುದಾಯದಿಂದ ಇಪ್ಪತ್ತೊಂದು ಮನೆಗಳನ್ನು ಹೊರಗಿಡಲಾಯಿತು. ನಂತರ ಅವಳನ್ನು ಊರಿಂದ ಹೊರಹಾಕಿ ಆರು ಲಕ್ಷ ಐವತ್ತು ಸಾವಿರ ರೂಪಾಯಿ ಸಮುದಾಯಕ್ಕೆ ದಂಡ ಕಟ್ಟಿದರೂ ಸಹ ಸಮುದಾಯದವರು ನಮ್ಮನ್ನು ಯಾವುದೇ ಕಾರ್ಯಕ್ರಮಕ್ಕೆ ಸೇರಿಸಿಕೊಳ್ಳುವುದಿಲ್ಲ. ನಮ್ಮ ಮಕ್ಕಳನ್ನು ಹೀಯಾಳಿಸುವುದು, ಹೆಣ್ಣು ಮಕ್ಕಳನ್ನು ಅವ್ಯಾಚ್ಯ ಪದಗಳಿಂದ ಬೈಯುವುದು ಮತ್ತು ಒಂದು ಮನೆಯಿಂದ ಒಂದು ಲಕ್ಷ ರೂಪಾಯಿ ಕೊಟ್ಟರೆ ಮಾತ್ರ ಸಮುದಾಯದಲ್ಲಿ ಸೇರಿಸಿಕೊಳ್ಳುತ್ತೇವೆ ಎಂದು ಹೇಳುತ್ತಿದ್ದಾರೆ ಎಂದು ಅಲ್ಲಿ ನೊಂದ ಸಾರ್ವಜನಿಕರು ಆರೋಪಿಸಿದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಅಲ್ಲಿರುವ ಮುಖಂಡರು ಸೇರಿ ನ್ಯಾಯ ಕೊಡಿಸಬೇಕೆಂದು ನೊಂದವರು ಮನವಿ ಮಾಡಿದ್ದಾರೆ.
ಫಸ್ಟ್ಗೆ ಹೂಲೇರಿ ಗ್ರಾಮ, ತಾಂಡ ಆರನೇ ವಾರ್ಡ್ ಅಂತ. ನಾವು ಬಂಜಾರ ಸಮಾಜ ಸಮಾಜದವರು. ಫಸ್ಟ್ ನಮ್ಮ ಪರಂಪರೆ ನಾಯಕ ನಮ್ಮ ಮನೆತನ. ಆಮೇಲೆ ಅವರು ನಾವು ನಮ್ಮ ಗುಡಿ ಸೇವಾಲಾಲ್ ಗುಡಿಯಿಂದ ಒಂದು ಎಂಬತ್ತು ಲಕ್ಷ ರೂಪಾಯಿ ಇತ್ತು. ಆ ಎಂಬತ್ತು ಲಕ್ಷ ರೂಪಾಯಿ ಲೆಕ್ಕ ಕೇಳಿದಕ್ಕೆ ನಮ್ಗೆ ತಂಡಲಿಂದ ಹೊರಗೆ ಹಾಕ್ಯಾರ. ಮತ್ತು ಅನೈತಿಕ ಸಂಬಂಧ ಅವರಿಗೆ ಮಾಡಾಕಚ್ಚಿ ನಿಮ್ಮ ನ್ಯಾಯ ಕೊಡ್ತೀವಿ, ರೊಕ್ಕ ಕೊಡ್ತೀವಿ ಅಂತೇಳಿ ಅವರು ನಮ್ಗೆ ಅದು ಅದು ಅದನ್ನು ಬ್ಲ್ಯಾಕ್ ಮೇಲ್ ಮಾಡಿ ಮನೆಗೆ ಒಂದೊಂದು ಮನೆಗೆ ಒಂದೊಂದು ಲಕ್ಷ ರೂಪಾಯಿ ದಂಡ ಕೇಳಕೊಂತಾರೆ. ತಾಂಡ ಊರಾಗ ಸೇರ್ಕೋಬೇಕಂದ್ರೆ ನಾವೆಲ್ಲಿ ಹೋಗ್ಬೇಕು? ನಾವು ನಾವು ನಾವೊಂದು ಇಪ್ಪತ್ತು ಮನೆಯಲ್ಲಿ ಎಲ್ಲಿ ಹೋಗ್ಬೇಕು? ನಾವು ಏನಂತ ಮಾಡ್ಬೇಕು ಅವ್ರಿಗೆ? ನಾವು ಹೇಳಕ್ಕೆ ಹೋದ್ರೆ ಏ ನೀವು ಒಂದೊಂದು ಲಕ್ಷ ರೂಪಾಯಿ ಹೋಳಿ ಕೊಟ್ಟು ಬಾ ಅಂತಾರೆ. ಪಿ ಎಸ್ ಐ ಸಿಬ್ಬಂದಿಗೆ ಹೇಳಿವಿ ನಾವು, ನಮ್ಮ ನ್ಯಾಯ ಇದೆ ಎಲ್ಲ ಹೇಳಿವಿ, ಇದೆಲ್ಲ ಹೇಳಿ ಕಾಸಿ ತಕರಾರು ಇದೆ, ನಮ್ಮ ತಂಟೆ ತಕರಾರು ಯಾವ ಹಬ್ಬ ಮಾಡುವಂತಲ್ಲ ಅಂತ ಹೇಳಿವಿ. ಆದರೂ ಅವ್ರು ಪರ್ಮಿಷನ್ ಕೊಟ್ಟಿವಿ ಅಂತ ಹೇಳ್ತಾರೆ. ನಾವೆಲ್ಲಿ ಹೋಗ್ಬೇಕೀಗ? ನಮ್ಮ ಮಕ್ಳು ಗುಡಿ ತಾಕ ಆಟ ಆಡ್ಕೊಂತ ಹೋದ್ರೆ ನೀವು ಹೊರಗೆ ಹಾಕಿವಂತ ಹೊರಗೆ ಹಾಕ್ತಾರೆ. ನಾವೆಲ್ಲಿ ಹೋಗ್ಬೇಕೀಗ? ನಾವು
ಇದು ಇದು ಕೊಟ್ಟಿದ್ದು ಪರ್ಮಿಷನ್ ರೀ, C B I C B I ಒಂದು ಕೊಟ್ಟಿದ್ದು ಕರ್ಕಂದಕ್ಕೆ.
permission ಕೊಟ್ಟಿದ್ದಿದೆ ಹ್ಞೂ ನೋಡ್ರಿ ಇಲ್ಲಿ ಏನೇನು ಎಲ್ಲರೂ ಕೊಟ್ಟಿವಿ, ಎಲ್ಲ ಅವರು ನಮ್ಗೆ ಹೋಳಿ ಕೊಟ್ಟಿದ್ದಾರೆ. ಮತ್ತು ಮೂರು ತಾಸು ನಾವು ಪರ್ಮಿಷನ್ ಕೊಟ್ಟು ಹೆಂಗೆ ಕೊಟ್ಟಿರ್ತಾರೆ ಅವರು? ಅವ್ರ ಕಾನೂನು ದೃಷ್ಟಿಯಿಂದ ಮುತ್ತಣ್ಣ ರಾಠೋಡ್ ಅಂತ ಅದಾನ, ಪ್ರಕಾಶ್ ರಾಠೋಡ್ ಅಂತ, ಏ ನಾವು ಆ ಎಮ್ ಎಲ್ ಎಗೆ ಹೇಳ್ಕೊಂತೀವಿ, ನಾವು ಯಡಿಯೂರಪ್ಪನ ಮಗನ ಜೋಡಿ ಅಡ್ಡಾಡ್ತೀವಿ ಅವ್ರಿಗೆ ಹೇಳ್ಕೊಂತೀವಿ, ನಾವು ಬಯ್ಯಾಪುರಿಗೆ ಹೇಳ್ಕೊಂತೀವಿ, ಏ ನಾವು ದೊಡ್ಡನಗೌಡನ ಜೋಡಿ ಅಡ್ಡಾಡ್ತೀವಿ ಅಂತ ಹೇಳ್ತಾರೆ. ಇವ್ರು ದೊಡ್ಡನಗೌಡ ಎಮ್ ಎಲ್ ಎ ನಮ್ಮ ಶಾಸಕರು ಗಮನಕ್ಕೆ ತೊಗೊಂಬಂದ್ವಿ ನಾವು. ಗಮನಕ್ಕೆ ತೊಗೊಂಬಂದ್ರೆ ಆಯ್ತು ನಾನು ಹೇಳ್ತೀನಿ ಸುದ್ದಿ ಮಾಡ್ತೀವಿ ಅಂತ ಹೇಳಿ ಇನ್ನಾದ್ರೂ ಏನು ಮಾಡಿಲ್ಲಲ್ಲ ಇವರು.
ಪಿ ಎಸ್ ಐ ಗೊತ್ತಾಗಿ ಇದು ಸುಮಾರು ಎರಡು ವರ್ಷ ಆಯ್ತು ಪಿ ಎಸ್ I ಗೊತ್ತಾಗಿ.
ಹಾಂ ಹಾಂ ಸಿ ಪಿ I ಸತ ಎಲ್ಲ ಎರಡು ವರ್ಷ ಸಿ ಪಿ I ತನಕ ಹೋಗಿ ಬಂದ್ವಿ ನಾವು. ಆಯ್ತು, ನಿಮ್ಮ ತಕರಾರು ನಾ ಬಂದು ಬಗೆಹರಿಸ್ಕೊಡ್ತೀನಿ, ಅಲ್ಲಿ ತನಕ ಏನು ಮಾಡೋಕ್ಕಿಂತಲ್ಲ ಅಂತ ಹೇಳ್ಯಾರ. ಮತ್ತು ಇವ್ರಿಗೆ ಹೆಂಗೆ ಮಾಡಕ್ಕೆ ಕೊಟ್ಟರು? ನಮ್ಮ ಮಕ್ಕಳು ಹೋದ್ರೆ, ಹೆಣ್ಮಕ್ಳು ಹೋದ್ರೆ, ನೀವೇನು ನಮ್ಮ ತಾಂಡದ ನೀವು ನಿಮ್ದು ಅನೇಕ ಸಂಬಂಧ ಐತಿ, ನಿಮ್ದು ಭಾಳ ಐತಿ ಅಂತೇಳಿ ಹೇಳ್ತಾರೆ. ನಾವೆಲ್ಲಿ ಹೋಗ್ಬೇಕಾ ನಾವೀಗ? ನಾವು ಊರು ಬಿಟ್ಟು ಹೋಗ್ಬೇಕಾ? ಹಾಂ, ಕಾನೂನಿಲ್ಲ ಇದಕ್ಕೆ. ಕಾನೂನಿಗೆ ಹೋಗಿ ತಿಳಿಸಿದ್ರೆ ಆಯ್ತು ಹೇಳೋಣ ಹೇಳೋಣ ಅಂತಾರೆ. ಏನು ಹೇಳ್ಯಾರ ಇವರು ಕಾನೂನು ಹತ್ರ?
ನಾವಿಲ್ಲಿ ಊಲಗೇರಿ ತಾಂಡ, ಕುಷ್ಟಗಿ ತಾಲೂಕು, ಜಿಲ್ಲಾ ಕೊಪ್ಪಳದಿಂದ ಮಾತಾಡ್ತಾ ಇರೋದು. ನಾಳೆ ಇದು ಹಬ್ಬ ಮುಗ್ದಿಂದ ನಾಳೇನು ಮನೆಗೆ ಹೋಗಿ ಹೊಡಿತೀವಿ, ಅವ್ರು ನಮ್ಗೇನು ಈಡಾಗಲ್ಲ. ಇಷ್ಟು ಬರೀ ಇರೋದು ಇಪ್ಪತ್ತು ಮನೆ ಐತಿ, ಅವ್ರಿಗೆ ಮನೆಗೆ ಹೋಗಿ ಹೊಡಿತೀವಿ ಅಂತ ಹೇಳಕತ್ತಾರ. ನಮ್ಮ ಜೀವ ಬೆದರಿಕೆ ಐತಿ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ನಮ್ಗೆ ರಕ್ಷಣೆ ಕೊಡಬೇಕು. ನಮ್ಗೆ ರಕ್ಷಣೆ ಕೊಡೆ ಕೊಟ್ಟಿಲ್ಲ ಅವರು. ಆ ಕಡೆ ಅವರು ಡಿ ಜೆ ಹಬ್ಬ ಮಾಡಾಕತ್ತಾರ, ಅವರು ರಕ್ಷಣೆ ಕೊಡಾಕತ್ತಾರ. ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ನಮ್ಗೆ ನ್ಯಾಯ ಕೊಡಿಸಿ. ನಮ್ಗೆ ಬಹಿಷ್ಕಾರ ಹಾಕಿದ್ದಾರೆ. ದಯವಿಟ್ಟು ಇದಕ್ಕೆ ಅಧಿಕಾರಿಗಳ ಗಮನ ತರಬೇಕಂತೇಳಿ ನಿಮ್ಗೊಂದು ಮನವಿ ಮಾಡಿ ಮಾಡ್ಕೊಡ.
ಲಾಲ್ ಜೈ ಮರಿಯಮ್ಮ ಯಾಡಿ. ಈಗ ಯಾವಾದಕ್ಕೂ ನಮ್ಮ ಸತ್ತುಗ ಬತ್ತುಗ ಕಳ್ಳು ಬಳ್ಳು ಒಳಗೆ ಸತ್ರ ಹೋದ್ರ ಏ ಅವ್ರು ಯಾಕೆ ಇಲ್ಲಿ ಬಂದಾರ, ಎದಕ್ಕೆ ಬರ್ತಾರ ಅವರು ಇಲ್ಲಿ, ಎದಕ್ಕೆ ಇಲ್ಲಿ ಎದಕ್ಕೆ ಬರ್ತಾರ? ಅವ್ರಿಗೆ ನಾಚಿಕೆ ಇಲ್ಲೇನು? ಇಲ್ಲಿ ಯಾಕೆ ಬರ್ತಾರ ಅವರು? ಅವ್ರಿಗೊಮ್ಮೆ ಹೇಳಿದ್ ಗೊತ್ತಾಗುದಿಲ್ಲೇನು? ಬದ ಪದೇ ಪದೇ ಬರ್ತಾರಂತ ಹೇಳ್ತಾರ್ರಿ. ನಮ್ಗೆ ನಮ್ಗೆ ಎದ್ರ ಸಲುವಾಗಿ ಹೊರಗೆ ಹಾಕಿದ್ದನ ಅವ್ರು ಯಾರು ಕೇಳ್ಬೇಕಲ್ರಿ. ನಮ್ಗೆ ನಾಲ್ಕು ಮಂದಿ ಕಿಂತ ಕುಂತಾರ ಕೇಳಬೇಕು, ಇಲ್ಲ ನಿಂತಾರ ಕೇಳಬೇಕು, ಹೊಡೆದಾರ ಕೇಳಬೇಕು, ಬಡದಾರ ಕೇಳಬೇಕು. ನಮ್ಮ ಸಮಾಜ ನಾವು ಹೋದ್ರೆ ನಿಮ್ಗೆ ಬರಾಕ್ ನಾಚಿಕೆ ಇಲ್ಲೇನು, ಇಲ್ಲಿ ಯಾಕೆ ಬರ್ತಾರ? ಅಯ್ಯೋ ಅವ ದೊಡ್ಡ ನಾಯಕ ಬರ್ಲಿಲ್ಲ, ಈಗ ಹೊಸ ನಾಯಕ ನಮ್ಮನ್ನ ನೋಡ್ತಾರ ಮಾತಾಡ್ತಾರ. ಅಯ್ಯೋ ಹೊಸ ನಾಯಕನ ಹೆಂಡ್ತಿ ಬರ್ಲಿಲ್ಲ, ಸತ್ತಾಲೆ ಹೋದ್ರ ನಮ್ಮನ್ನ ನೋಡಿ ಹಿಂಗ್ ಮಾತಾಡ್ತಾರ. ನಾವ್ ಅಂತಾರೀಗ ಅವ್ರಿಗೆ ಏನ್ ಮಾಡೀವ್ರಿ ನಾವು? ಆ ನಾವು ಈಗ ಹೋದ್ರ ಸತ್ತಾರಿಗೆ ಯಾರು ಕರೀತಾರೇನ್ರಿ? ಕರಿಲಾರ್ದ ಹೋಕ್ಕೀವಿ. ಸತ್ರ ಲಗ್ನಕ್ಕ ಮೂರ್ತಿಗ ಕರಿ ಕರ್ದರ ಹೋಕ್ಕೀವಿ. ಆ ಐದ್ ತಾಂಡದ ಮಂದಿ ಬಂದ್ರು ಬಗೆಹರ್ದಿಲ್ಲ. ಇಲ್ಲಿ ತಾನ ನಾವು ನಾವು ಚುಣ್ಯಕ ಅವರು ನಾವು ಕಲ್ತ್ ಆಡಾಡೀವಿ. ನಮ್ಗೆ ಇಷ್ಟ ಇಷ್ಟ ಅವಮಾನ ಮಾಡ್ಯಾರಲ್ರಿ ಅವ್ರೀಗ. ಏನ್ ಮಾಡ್ಬೇಕೀಗ? ನಮ್ ನ್ಯಾಯನ ಯಾರು ಕೊಡ್ಸ್ವಲ್ರು. ಹಾ ಮತ್ ಮುಂಜಾನೆ ಬಂದ್ ನಿಂತ್ ಕಾಟ ನಾವು ಡಿಜೆ ತಂದ ಗಾಡಿ ಏನ ನಮಗೂ ಬರೋಗಿಲ್ರಿ ಕನ್ನಡದಾಗ. ಗಾಡಿದು ಕಿತ್ ಬಡ ಬಡ ಮಾಡಾಕತ್ತಿದ್ದು, ದನ ಕರ ಬೆದರಾಕತ್ತಿದ್ದು. ಯಾಕೆ ಮಾಡ್ತೀರಿಪ್ಪ ಅಂದ್ರ ನೀವು ಕಲ್ ತಗೊಂಡ್ ಹೋಗ್ದು ಹೋಗ್ದಿರಿ ಅಂತ ಏನ್ ಬೇಕಾದ ಅವ್ರು ಬೇಯಾಕತ್ತಾರ. ಹಾ ಮತ್ ಬಡಿಯಾಕ ಬರಾಕತ್ತಾರ. ಆ ಪೊಮಣ ಎಲ್ಲದಕ್ ಬರ್ತಿರ್ವ, ಎಲ್ಲದಕ್ ಮಾಡ್ತಿರ್ವ, ಇದಕ್ ಯಾಕೆ ಹಿಂಗ್ ಮಾಡ್ತೀರಿ ಅಂತ ನಿಮ್ ತಿಂಡಿ ಗಡ್ಸ್ಕೊಂದಿರಿ, ನಾವ್ ತಿಂಡಿ ಗಡ್ಸ್ಕೊಂದಿವ್ರಿ, ಮತ್ ನಿನಗ್ ರೊಕ್ಕ ಕೊಟ್ಟಿವಿ ಅಂತ ಹೇಳಿವಿ ನಾವು ಆಟ. ಹಾ ಆರೂವರೆ ಲಕ್ಷ ತಗೊಂಡಾರ.
ಆರು ಲಕ್ಷ ರೂಪಾಯಿನೂ
ಈಗಾದ್ರೂ ಹೇಳ್ತೀವಿ ಆರೂವರೆ ಲಕ್ಷ ತಗೋರ, ಮತ್ ನಾವ್ ಮನೆಗೆ ಒಂದ್ ಲಕ್ಷ ಕೊಡ್ಬೇಕ್ರಿ.
ಒಂಬತ್ತು ಲಕ್ಷ ಎಲ್ಲ ಮಾಡಿ.
ನಾವ್ ದುಡ್ಕೊಂಡ್ ತಿನ್ನಾರ ಎಲ್ಲಿದ್ ಕೊಡ್ಬೇಕ್ರಿ? ಅವ್ರ ಇದ್ದಾರ ಕೊಡ್ತಾರ, ದುಡ್ಕೊಂಡ್ ತಿನ್ನಾರ ಎಲ್ಲಿದ್ ಕೊಡ್ಬೇಕು ನಾವ್?
ಬಲ್ಕುಂದಿ ತಾಂಡ, ಕೊಡಗಲಿ ತಾಂಡ, ಎರಡು ಕೊಡಗಲಿ ತಾಂಡ, ಮಣಸೇರಿ ತಾಂಡ, ಮತ್ತು ಅವರೊಂದು ಅವ್ರ ಕಡೆಲಿಂದ ಒಂದು ನಾಲ್ಕೈದು ತಾಂಡ ಯಾರೋ ಬಂದಿದ್ರು. ಒಟ್ಟು ಎಂಟು ತಾಂಡದವ್ರು ಕೂಡಿದ್ರು. ಅವರಿಗೆ ಹೊಳ್ಳಿ ನಿಮ್ಮ ತಪ್ಪೈತೆ ಅಂತೇಳಿ ಒಂದು ಲಕ್ಷ ಹತ್ತು ಸಾವಿರ ರೂಪಾಯಿ ದಂಡ ಹಾಕೋಗ್ಯಾರ. ಆದರೂ ಅವ್ರಲಿಂದ ಬಾಳೆ ಮಾಡ್ಕೊಂಡು ತಿನ್ಲಿ ಇವರು.
ಇವ್ರು ಐದು ತಂಡದಾರ ಹೆಂಗೆ ಕರ್ಸಿರಲ್ಲ, ಅವ್ರಲಿಂದ ಬಾಳೆ ಮಾಡ್ಕೊಂಡ್ ತಿನ್ಲಿ ನೋಡೋಣ. ಇವ್ರಿಗೆ ಎಷ್ಟು ದಿವ್ಸ ಬಾಳೆ ಮಾಡ್ಕೊಂಡ್ ತಿಂತಾರೆ.
ಎಷ್ಟು ಅನ್ಯಾಯ ಮಾಡಕ್ಕಂತಾರೆ, ಕೇಳೋರು ಯಾರು ಇಲ್ಲ ಬಂದು
ಊರಾಗ ಇರ್ಲಿ ಇವರು, ಊರಾಗ ಅಂತ ಅಂತ ನಮ್ಮನ್ನ ಬೆದರಿಕೆ ಹಾಕಕತ್ತಾರ ಪದೇ ಪದೇ.
ಧಮಕಿ ಹಾಕುತ್ತಾರೆ.
ಮತ್ತು ಜೀವ ಬೆದರಿಕೆನೂ ಇದೆ ನಮ್ಗೆ.
ನಮ್ಮ ಜೀವ ಬೆದರಿಕೆನೇ ಐತ್ರಿ. ನಾವು ಯಾವಾಗ ನಮ್ಮನ್ನು ಹೊಡಿತಾರೋ, ಎಲ್ಲಿ ನಮ್ಮನ್ನು ಕೊಲೆ ಮಾಡ್ತಾರೋ ಅಲ್ಲಿ ಮಠ ಐತಿ.
ಹೊಡಿತಾರೆ ಗೊತ್ತಿಲ್ಲ.
ಈಗ ಅವರು ಹುಡಿ ದೀನೂರು ಮನೆ ಹಾಕೋ, ನಮ್ಮ ಒಂದು ಹತ್ತು ಹದಿನೈದು ಮನೆ ಹಾಕೋ, ನಾವು ಎಲ್ಲಿ ಹೋಗ್ಬೇಕು ಹೇಳ್ರಿ?
ಗುಂಡೆ ನಮಸ್ಕಾರ ಮತ್ತೆ ಬರೋದು.
ನಾವು ಎಲ್ಲಿ ಹೋಗಿ ಯಾರಿಗೆ ರಕ್ಷಣೆ ಕೇಳ್ಬೇಕು? ಎಸ್ ಪಿ ಸಾಹೇಬ್ರ ತಲ್ಲಿ ಹೋದ್ರು ಎಸ್ ಪಿ ಸಾಹೇಬ್ ಆಯ್ತಪ್ಪ ಪರ್ಮಿಷನ್ ಕೊಡಲ್ಲ ಅಂತ ಹೇಳಿದ್ರು. ಮತ್ತು ಸಿ ಪಿ ಐ ಸಾಹೇಬ್ರು ಒಟ್ಟನ್ನ ಕೊಡೋದಿಲ್ಲ ಅಂತ ಹೇಳಿದ್ರು. ಇಲ್ಲೇ ನಮ್ಮ ಅಮೀನಗಡ ಪಕ್ಕದಲ್ಲಿ ಬರೀ ಒಬ್ಬರು ಹೋಗಿ ಅರ್ಜಿ ಕೊಟ್ಟಲ್ಲಿ ಡಿ ಜೆ ಕೊಟ್ಟಿಲ್ಲ ಸರ್. ಇದೇ ಹಬ್ಬಕ್ಕೆ ಎಷ್ಟೋ ಮಂದಿ ಇಡೀ ತಾಂಡೆ ಕಿತ್ತು ಹೋದ್ರು ಅಲ್ಲಿ ಡಿ ಜೆ ಕೊಟ್ಟಿಲ್ಲ. ಈ ನಾವು ಎಂಟು ದಿವಸ ಬಿಫೋರ ಕೊಟ್ರೆ ಹೆಂಗೆ ಹೆಂಗೆ ಕೊಟ್ರಿ ಇವರು ಡಿ ಜೆ ಪರ್ಮಿಷನ್? ಇದನ್ನ ಕೇಳ್ತೀವಿ ನಾವು ಅಧಿಕಾರಿಗಳಿಗೆ. ಅಂದ್ರೆ ನಾವೇನು ಬಡ್ರಿಗೆ ಬದುಕಕ್ಕೆ ಹಕ್ಕೈತಾ ಇಲ್ಲ?
ಈ ಸಂವಿಧಾನನೇ ಇಲ್ಲಲ್ಲ.
ಅಲ್ಲ, ನಮಗ ಬಡವರಿಗೆ ಹಕ್ಕೈತೋ ಇಲ್ಲ ಕೇಳಕ್ಕಿದು. ಅಲ್ಲ, ನಮ್ಮ ಪುರಾಗೆ ಐತೋ ಏನು ರೊಕ್ಕ ಇದ್ದರ ಕಡೆ ಐತೋ ಸರ್ಕಾರ, ಏನು ಇವ್ರು ರಾಜಕೀಯ ತಾರೆ ಐತೋ? ನಾವು ಬಡ್ರ ಏನು ಮಾಡೋಕೆ ಹೇಳ್ರಿ?
ಬಿಟ್ಟ ಬಿಟ್ಟ
बाहेर जाणार
ಬರ್ರಿ ಬರ್ರಿ ಮಾತಾಡ್ತಾರೆ ಭಾಂಡೆ.
बाहर काढ मला सचारून बाहर जातो मारे रो भांडे रो मोठा अवमान करे रो हमार वे तो हमार दोस्त चले दोस्त तुम काई सेंडा चो काई तांडे में तुम्हें करे रे नहीं काई बायला चो काई कन के भांड च में ना
एक आदमी
भांड च बरे मारे न बाहर जातो इनका जातो रोडी नो बुलाए रो रोडी नो करे रो रोडी नो बुला बुला मरा खराए रो मरा तब काले दी मिना कोनती बेबेटा तो मरा खरा त भांड मारन घरे में मुगला करन राबे बेबेटा तो मुगला करन बसार में ले
अभी हंग मार
मारे तो हमें तो छोड़े नहीं
ಮೂರ್ ವರ್ಷ ಆತ್ರಿ ನಮ್ಗೆ ಇದಕ್ಕ ಮಾಡಾಕತ್ಯಾರ್ರಿ. ಎಲ್ಲಿ ಹೋಗಂಗಿಲ್ಲ ಬರಂಗಿಲ್ರಿ. ನಾವೇನ್ ನಮ್ ಗಂಡ್ಮಕ್ಳು ದುಡಿಯಾಕ ಹೋಗ್ತಾರ, ಇವತ್ತು ಒಬ್ಬಾಕಿ ಹೆಣ್ಮಕ್ಳು ಇರ್ತೀವ್ರಿ. ನಮ್ ಹುಡ್ರ ಇಷ್ಟು ಹುಡ್ರು ಅದಾರಿ, ಆ ಹುಡ್ರಿಗೆ ಕಲ್ಸಿ ಕಳ್ಸಿ ಹಲ್ಕ ಸ್ವಲ್ಪ ಬೈತಾರ, ಸುಳ್ಯಾರ ಬಸ್ಯಾರ ಮುಂಜಾನೆ ಮುಂಜಾನೆ ಒಂದ್ ಹತ್ತ್ ಬೈಕ್ ಬಂದಾವ್ರಿ. ಹತ್ತು ಬೈಕ್ ಬಂದ್ ಕಾಸಿ ಮನಿ ಮುಂದ ಎಲ್ಲಾ ಒಬ್ರೇ ಇದು ಮಾಡಿ ಕಾಸಿ ಇಲ್ಲಿ ಇದು ಕೊಡಾಕತ್ತಿ ಇದು ಕೊಡಾಕತ್ಯಾರಿ. ಯಾವ್ದು ಕೊಡಾಕತ್ಯಾರ ಕಾಸಿ ಅಂದ್ರ ಸುಳ್ಯಾರ ಬಸ್ಯಾರ ಹಡ್ಸ್ಲ್ಯಾರ ಬರ್ರಿ ಇಲ್ಲಿ ಹೊಡ್ತೀವಿ ಕಾಸಿ ಅಂತಾರ್ರಿ ಅವ್ರು. ಅಷ್ಟ ಬೈತಾರ್ರಿ. ನಿಮ್ ಮಕ್ಳಿಗೆ ಕಳ್ಸ್ರಿ ಹಡ್ತೀವಿ ನಾವ್ ಕಾಸಿ ಅಂತಾರ್ರಿ. ನೀವ್ ಹಿಂಗತ್ತ ಅಂದ್ರ ಏನ್ ಕತೆ? ನಮ್ಮ ಊರ್ನಾರೀಗ ನಾಲ್ಕು ಐದ್ ಐದ್ ಇದು ಮಂದಿ ಕಳ್ಸ್ತಿದ್ರಿ ನಾವು.
ತಾಂಡದು
ಐದ್ ತಾಂಡದ ಮಂದಿ ಅಂದ್ರು ಅವ್ರಿಗೆ ಬಗೆರ್ಲಿಲ್ರಿ, ಅವ್ರಿಗೂ ಮಾತ್ ಕೇಳಿಲ್ರಿ. ಅವ್ರ ಎರಡ್ ದಿನ ಇದ್ದು ಕಾಸಿದ್ರು ಮಾತ್ ಕೇಳಿಲ್ರಿ. ನೀವ್ ಎಲ್ಲಿ ಹೋಗ್ರಿ ಅಲ್ಲಿ ಹೋಗ್ರಿ, ನಾವ್ ರೊಕ್ಕ ಐತೆ ಎಲ್ಲ ಕೊಂಡ್ಕೊಂತೀವಿ ಅಂತ ಕಾಸಿ ರೊಕ್ಕ ಎಲ್ಲಾರಿಗೂ ಕೊಂಡ್ಕೊಳಕತ್ತಾರ. ನಾವ್ ಬಡವ್ರು ಏನ್ ಮಾಡ್ಬೇಕ್ರಿ? ನಾವ್ ಎಲ್ಲಿ ಹೋಗಿ ನಾಯ ಕೇಳ್ಬೇಕ್ರಿ?
ಎಂಬತ್ತು ಲಕ್ಷ ರೂಪಾಯಿ ಇದ್ದಿದ್ದಕ್ಕೆ ಕುಂತ್ಕೊಂಡ್ರು.
ಹಾ, ನಾವ್ ಯಾರ್ ನಾ ಎಂಬತ್ ಲಕ್ಷ ರೂಪಾಯಿ ಐತ್ರಿ ನಮ್ ನ್ಯಾಯ ಎಲ್ಲ ಅದು ಗುಡಿದ್ ಹಾಕಿವ್ರಿ ನಾವು. ಫಸ್ಟ್ ನಿಂತ್ರ ಎಲ್ಲಾ ಇದು ಮಾಡ್ಕೊಂಡ್ ಬಂದೀವ್ರಿ ನಾವು. ಅವ್ ಕೇಳಾಕ್ ಹೋದ್ರ ನೀವ್ ಯಾರ್ ನಮ್ ಕೇಳಾಕ ಅಂತ ಕಾಸಿ ನಮ್ಗ ಹಲ್ಕ ಸಲ್ಕ ಬೈತಾರ, ಹಲ್ಕ ಸಲ್ಕ ಬಡಿತಾರ, ನಮ್ ಬಡಿಯಾಕ್ ಬರ್ತಾರ್ರಿ.
ಪ್ರಕಾಶ್ ರಾಠೋಡ್, ಪ್ರಕಾಶ್ ರಾಠೋಡ್
ಮುಂಜಾನೆ ಮುಂಜಾನೆ ಎಲ್ಲಾರ ನಮ್ದು ಎಷ್ಟ ಹತ್ತು ಮಂದಿ ಹತ್ತ ಮನೆ ಎಷ್ಟ ಐತ್ರಿ ನಮ್ದು? ಇಡೀ ಊರ ಮನಿ ಬಂದ್ ಎಲ್ಲಾರ ಬಂದ್ ಕಾಸಿ ಎಲ್ಲಾ ಬಡಿಯಾಕ್ ಬರಾಕತ್ತಾರ.
ಏ
ನಾವ್ ಅವ್ರಿಗೆ ಈಡ್ ಏನ್ರಿ? ನಾವ್ ನಮ್ ಜೀವ ಬೆದರಿಕೆ ಐತ್ರಿ. ನಮ್ ನ್ಯಾಯ ಕೊಡ್ಸ್ರಿ ನಮ್ಗ. ನಮ್ಗೆ ಎಲ್ಲಿ ಹೋದ್ರು ನ್ಯಾಯ ಸಿಗೋದು, ನಮ್ ನ್ಯಾಯ ಬೇಕ್ರಿ. ಇಲ್ಲಿಗ ನಾವ್ ಹೋಗಿ ಟಸ್ರಿಗೆ ಹೋಗಿ ಸಾಯದ್ ಒಂದು ಉಳ್ದೈತ್ ನೋಡ್ರಿ. ಈಗ ನಮ್ ಜನ್ಮ ನಮ್ ಕೈ ಆಗೈತ್ರಿ. ಈಗ ಎಷ್ಟ್ ಮಿಕ್ಕಿ ಐತ್ರಿ, ನಮ್ ಮಿಕ್ಕ ಬಂದೈತ್ರಿ. ಮಿಕ್ಕಿ ಬಂದ್ರ ಎಲ್ಲಿ ಹೋಗ್ಬೇಕ್ರಿ ನಾವ್? ನಮ್ ಮಂದಿ ನ್ಯಾಯ ಮಾಡಿದ್ರು ಮಾತ್ ಕೇಳಂಗಿಲ್ರಿ. ಹಾ, ಮತ್ತೆ ನಾವ್ ಎಲ್ಲಿ police S C D C ಎಲ್ಲಿ ಹೋದ್ರು ಮಾತ್ ಕೇಳಂಗಿಲ್ರಿ. ಮತ್ತೆ ಎಲ್ಲಿ ಹೋಗ್ಬೇಕ್ರಿ ನಾವು? ನಾವ್ ಎಲ್ಲಿ ಹೋಗ್ಬೇಕು? ನಮ್ಗೆ ಯಾರ್ ರಕ್ಷಣೆ ಕೊಡ್ಬೇಕು? ನಮ್ ಮಕ್ಕಳ ಎಲ್ಲಾರ್ ಕಟ್ಕೊಂಡ್ ನಾ ಸಾಯದ್ ಒಂದು ಉಳ್ದೈತ್ ನೋಡ್ರಿ. ಈಗ ಯಾವ್ದು ಬಿಟ್ಟ ಯಾವ್ದು ಇಲ್ರಿ ನಮ್ಗ, ಅದು ಒಂದೇ ಇಲ್ರಿ.
ಏ ಇವತ್ತ ಪೋಲ್ ಇವತ್ತ ಜಾತ್ರೆ ಮಾಡಾಕುಂತೀವಿ, ಪೊಲೀಸರು ಬಂದಾರ.
ಹಾ ಹಾ
ಇವತ್ತೊಂದ್ ದಿವ್ಸ ಬಿಡ್ರಿ, ನಾಳೆ ಅವ್ರ ಮನೆಗೆ ಹೋಗಿ ಕೊಡ್ಯಾನಂತ ಮುತ್ತಣ್ಣ ಪವರ್ ಅಂತ ಹೇಳ್ತಾರ, ಪ್ರಕಾಶ್ ರಾಠೋಡ್ ಅಂತಾರ.
ಮನಿಗ್ ಹೋಗ್ ಹೋಗ್ ಕಾಸಿ ನಾವ್ ಹೊಡಿತೀವಿ ಹೊಡಿತೀವಿ ಕಾಸಿ ಅಂತಾರ್ರಿ. ಹಾ,
ಮುತ್ತು ಕೇಳಿದ್ರೆ ನಾ ಯಡಿಯೂರಪ್ಪನ ಮಗನ್ ಹೇಳ್ಕೊಂತೇನೆ ಅಂತ ಹೇಳಿ ಯಡಿಯೂರಪ್ಪನ ಮಗನ್ ತನ ಹೋಗ್ತಾರ.
ರೊಕ್ಕ ಐತಿ, ರೊಕ್ಕ ಕೊಡ್ ಬರ್ತಾರ್ರಿ.
ನಮ್ಮ ಹತ್ರ ಧಮಕಿ ಮಾಡ್ತಾರ.
ನಾವ್ ರೊಕ್ಕ ಇಲ್ಲ ಯಾವ್ದ್ರಲ್ಲೇ ಕೊಂಡ್ಕೋಬೇಕ್ರಿ ಏನ ಸರ್?
ಇಲ್ಕಲ ಹೋದ್ರ ಅವ್ರಿಗೆ ಇವ್ರಿಗೆ ಹೇಳಿ ನಮಗ್ ಬಡಿಸ್ಬೇಕಂತ ಮಾಡ್ಯಾರ.
ನಾವು ಹಾ ಯಾವ್ದ್ರಲ್ಲೇ ಕೊಂಡ್ಕೋಬೇಕ್ರಿ ನಾವು?
ಪಕ್ಕದಲ್ಲಿ ಹಳ್ಳಿ ಹೋದ್ರ ಇದನ್ ಕೇಳಾರ ಯಾರು ಅದಾರ?
ನಮಗ ನ್ಯಾಯ ಸಿಗವಲ್ರಿ, ನಮಗ ನ್ಯಾಯ ಬೇಕ್ರಿ, ನಮಗ ನಮ್ಮ ರಕ್ಷಣೆ ಬೇಕ್ರಿ.
ಇದನ್ನ ಪೊಲೀಸರಿಗೆ ಹೇಳಿ ಎಲ್ಲ ಹೇಳಿ ಮತ್ತೇನ್ ಮಾಡಕ್ ಕುಂತಿಲ್ಲಲ್ಲ.
ನಾವ್ ಬಲಿಸಾರ ಹಾಕ್ಯಾರಿ, ನಮಗ ನಮ್ಮ ರಕ್ಷಣೆ ಬೇಕ್ರಿ ನಮಗ.
ಇದು ಬಹಿಷ್ಕಾರ ಎದಕ್ ಹಾಕ್ಬೇಕು ಅವ್ರು? ನಾವ್ ಎಂಬತ್ತು ಲಕ್ಷ ರೂಪಾಯಿ ಲೆಕ್ಕ ಕೊಡ್ರಿ ನಮ್ ನಾಯಕ, ನಮ್ ನಾವು ನಾಯಕ ಈ ತಂಡದ ನಾಯಕ ಕುಂದ್ರಿಸಿವಿ, ನಮ್ ಕ್ಲಿಯರ್ ಮಾಡ್ಬೇಕಲ್ಲ ನಮ್ದು.
ಅದನ್ನ ಬಿಟ್ಟು ಏನು ಕೇಳಂಗಿಲ್ರಿ. ಹಾ, ಕೈ ಮುಗಿದು ಕೇಳ್ಕೊಂತೀವ್ರಿ, ನಮ್ ರಕ್ಷಣೆ ಬೇಕ್ರಿ. ಅದಕ್ಕಿಂತ ಹೆಚ್ಚಿಂದ ಏನು ಇಲ್ರಿ ನಮಗ. ಈಗ ಎಲ್ಲಿ ಹೋದ್ರು ನಮ್ ನ್ಯಾಯ ಸಿಗವಲ್ರಿ ಸರ್.
ಹ್ಮ್ ಆಯ್ತು.
ನಮಗ ಮಿಕ್ಕಿ ಬಂದೈತ್ರಿ. ಈಗ ನಮ್ ಮಿಕ್ಕಿ ಬಂದ್ರಿ ಎಲ್ಲಿ ನಾವು ಮಕ್ಕಳು ಕಟ್ಕೊಂಡ್ ಸಾಯೋದ್ ಒಂದು ಉಳ್ದೈತ್ ನೋಡ್ರಿ ಈಗ. ಹಾ, ಹುಡ್ರಿಗ ಮಕ್ಕಳಿಗೆ ಎಲ್ಲಾರಿಗೂ ಕಳ್ಸಿದ್ರು ಹಡ್ಸ್ಲ್ಯಾರ ಬೋಸಡಿಯಾರ ಯಾದಕ್ ಬಂದ್ರಿ ಅಂತಾರೆ. ಮಣ್ಣಿಗೆ ಹೋದ್ರು ಯಾದಕ್ ಬಂದ್ರಿ ಸುಳ್ಯಾರ ನೀವು, ನಿಮಗ ಹೊರಗ್ ಹಾಕಿವ್, ನಿಮಗ ಬೈಸರ ಹಾಕಿವ್ ಅಂತ ಕಸಿ ಅಂತಾರೆ. ಏನಂತ ಹೇಳ್ಬೇಕ್ರಿ ನಾವು? ಈ ತರ ಮಾಡ್ತಾರಿ ನಮಗ. ನಮಗ ಮಿಕ್ಕಿ ಐತ್ರಿ ಈಗ, ನಮ್ ಮಂದಿ ನಾಯಾಗೂ ಮಿಕ್ಕಿ ಐತ್ರಿ, ಮತ್ತ ನಮಗ ಕೋರ್ಟ್ ಎಲ್ಲಾ ಮಿಕ್ಕಿ ಐತ್ರಿ.
ವಿಷ ಕೊಡೋದು ಒಂದ ಉಳ್ದೈತಿ.
ಎಲ್ಲಾ ಮೆಕ್ಕಿ ಕುಂತೈತ್ರಿ.
ಅದಕ್ಕೇನೈತಿ ಲೋಕಲ್ ಲೋಕಲ್ ನಮ್ಮ ಸಾವಿಗೆ ಏನಾರ ಕಾರಣ ಆದ್ರ Muttu Rathod, Kalakappa, L I C Muthanna, Chandru Rathod, Anand Rathod, Ramappa Rathod, ಹಾ ಆ ಹಿಂಗತೆ ಬೈತಾರ ಅವ್ರು.
ನಾವ್ ಎಲ್ಲಿ ಹೋಗ್ಬೇಕ್ರಿ ಈಗ? ಹ ನಮ್ಗ್ ಯಾವ್ದು ದಾರಿ ತೋರ್ಸವಲ್ರಿ, ಎಲ್ಲಿ ಹೋಗ್ಬೇಕಂತ ಕಾಸಿ. ಬೆಳಗ್ಗೆ ಪೋಮಪ್ಪ ಬೇದಾನ್ರಿ ನಮಗ, ಸುಳ್ಯಾರ ಹೊಸಳ್ಯಾರ ಕಾಸಿ ಬೇದಾರ್ರಿ ನಮಗ ಪೋಮಪ್ಪ.
ನಾವ್ ಎಲ್ಲಿ ಹೋಗ್ಬೇಕು ಈಗ?
ಹ ಪೇಮ ಪೋಮಪ್ಪ ಬೇದಾನ್ರಿ, ಮತ್ತ ಲಕ್ಷ್ಮಣ ಬೇದಾನ್ರಿ.
ನಾವು
ಹ.
ಹಿಂಗತೆ ಬೇಯ್ತಾರ, ಏನ್ ಮಾಡ್ಬೇಕು? ನಮಗ್ ಏನಾರ ಸಾವಿಗೆ ಕಾರಣ ನಮ್ಮೂರಿಗೆ ಏನಾರ ಆತಂದ್ರ ಪ್ರಕಾಶ್ ರಾಠೋಡ ಕಾರಣ, ಲಕ್ಷ್ಮಣ್ ರಾಠೋಡ್, ಚಂದ್ರು ರಾಠೋಡ್, ಮುತ್ತಣ್ಣ ರಾಠೋಡ್, ಆನಂದ ರಾಠೋಡ್, ಮತ್ತೆ ಮುತ್ತಣ್ಣ ಪವರ್ ಅಂತ ಅವ್ರ ಬಾರ್ ಇದೆ. ಅವ್ರಿಗೆ ಏನಾದ್ರೆ ನನ್ ಬಾರ್ನಾಗ ಏನ್ ಬೇಕು ತಗೋರಿ, ನಾ ಏನೈತಿ ನಾ ಹೇಳ್ಕೊಂತೀನಿ ಅಂತ ಯಾರಿಗ್ ಹೋಗಿ ಕೇಳ್ಬೇಕು ನಾವು?